ನಮಸ್ಕಾರ ಪ್ರಿಯ ವೀಕ್ಷಕರೇ, ಪ್ರಣವದ ವಿಸ್ತಾರ ಮತ್ತೊಂದು. ಈಗ ಆಗ ತಾನೇ ಜನನವಾದಂತಹ ಮಗು ಯಾವ ಒಂದು ಅಕ್ಷರದಿಂದ ಅದು ಪ್ರಾರಂಭ ಮಾಡುತ್ತಂದರೆ ಅಕಾರದಿಂದ ಅದು ಅಳುವ ಒಂದು ಶಬ್ದ ಅಕಾರದಿಂದ ಬರುತ್ತೆ. ಅದು ಮುಂದುವರೆದು ಅದು ತನಗೆ ಹಾಲು ಬೇಕೋ ಅಥವಾ ತನಗೇನೋ ನಿದ್ದೆ ಬರ್ತಾ ಇಲ್ವೋ, ತನಗೇನೋ ಹೊಟ್ಟೆನಲ್ಲಿ ಆ ಬಾಧೆ ಆಯಿತು ಅಂದಾಗ ಅದು ಊ ಅನ್ನುತ್ತೆ. ಅಂದರೆ ಉಕಾರದಿಂದ ಅದು ಗುರುತಿಸುತ್ತೆ. ಆಮೇಲೆ ಅದು ಬಾಲಭಾಷೆ ಕಲಿಯುವಂತಹ ಮೊದಲ ಅಕ್ಷರ ಅಂ ಅಂ ಅನ್ನುತ್ತೆ. ಅಂದರೆ ಎಷ್ಟು ಸಹಜವಾಗಿ ಪ್ರಣವದ ವಿಸ್ತಾರ ಮಗುವಿನ ಆರಂಭದಲ್ಲಾಗುತ್ತೆ ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಜ್ಞಾನಿಗಳ ಪ್ರಕಾರ ಆ ಮಗುವು ಪ್ರಾರಂಭದಲ್ಲಿ ಆ ಆ ಜನನದ ದಿನ ಅಕಾರದಿಂದ ಅಳುತ್ತೆ. ಮುಂದೆ ಅದರ ಸೂಚನೆಗಳು, ಅದರ ವಿಸ್ತಾರ, ಅದಕ್ಕೆ ಬೇಕು ಬೇಡಗಳೆಲ್ಲ ಉಕಾರಗಳಿಂದ ಕೇಳುತ್ತೆ. ನಂತರ ಅದು ಬಾಲಭಾಷೆ ಪ್ರಾರಂಭವಾಗೋದು ಮಕಾರದಿಂದ. ಆದರೆ ಎಷ್ಟು ಸೃಷ್ಟಿ ಸಹಜವಾದಂತಹ ವಿಷಯ ಇದೆಯಲ್ವಾ? ನಾವು ಸೂಕ್ಷ್ಮವಾಗಿ ಆ ಮಗುವಿನ ಬೆಳವಣಿಗೆಯ ಬಾಲಭಾಷೆಯ ಶಬ್ದವನ್ನು ಗಮನಿಸಿದಾಗ ಅಕಾರ ಉಕಾರ ಮಕಾರಗಳಿಂದ ಬಂದಂತಹ ಪ್ರಣವಾಕ್ಷರ, ಪ್ರಣವದ ವಿಸ್ತಾರ, ನಮ್ಮ ಈ ಒಂದು ಜ್ಞಾನಿಗಳ ನೋಟ ಎಷ್ಟು ಅದ್ಭುತ ಅಲ್ಲವೇ?